ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿ. ಅಫ್ಜಲ್ ಪಾಷಾ ಉರ್ಫ್ ಕಿಟ್ಟು ಪಾಷಾ ವಿರುದ್ಧ ಗಂಭೀರ ಆರೋಪ. ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಹೋಬಳಿಯ ಗಜಗ ಗ್ರಾಮದ ಸರ್ವೆ ನಂಬರ್ 136 ಸಬ್ 13ರಲ್ಲಿ ಹಾಗೂ ಸರ್ವೆ ನಂಬರ್ 136 ಸಬ್ 15ರಲ್ಲಿ 1 ಎಕರೆ 7 ಗುಂಟೆ ಭೂ ಕಬಳಿಸಿರುವ ಆರೋಪ. ಸರ್ಕಾರದ ಭೂಮಿಯನ್ನು ಕಬಳಿಸಿ ಹಾಗೂ ರವಿಕುಮಾರ್ ಬಿನ್ ಆದಿನಾರಾಯಣ್ ಶೆಟ್ಟಿ ಅವರಿಗೂ ವಂಚನೆ ಮಾಡಿರುವ ಆರೋಪ. ವಂಚಕರ ವಿರುದ್ಧ ಸರ್ಕಾರ ಕ್ರಿಮಿನಲ್ ಕೇಸ್ ಮಾಡಬೇಕೆಂದು ಹಾಗೂ ಸರ್ಕಾರದ ಜಮೀನನ್ನು ಸರ್ಕಾರ ಹಿಂತಿರುಗಿಸಬೇಕೆಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪತ್ರಿಕೆ ಹೇಳಿಕೆಯನ್ನು ನೀಡಿದರು.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪತ್ರಿಕೆ ಹೇಳಿಕೆಗೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪತ್ರಿಕೆ ಹೇಳಿಕೆಗೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಬಂಗಾರಪೇಟೆ ತಾಲೂಕು ಕೋಟೆ ಹೋಬಳಿ ಗಾಜಿಗ ಗ್ರಾಮದ ಸರ್ವೆ ನಂಬರ್ 136 ಸಬ್ 15ರಲ್ಲಿ 1 ಎಕರ 7 ಗುಂಟೆ ಮತ್ತು 6 ಗುಂಟೆ ಜಮೀನನ್ನು ಕಬಳಿಸಿರ್ತಕ್ಕಂಥ ಖದೀಮರ ವಿರುದ್ಧ ನಾವು ಇವತ್ತಿನ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಪತ್ರಿಕೆ ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ನಾಯಕ ವೃಂದದವರಿಂದ ಹಾಗೂ ಕೋಲಾರ ಜಿಲ್ಲಾಧ್ಯಕ್ಷರಾದ ಅಮರೇಶ್ ಅವರ ನೇತೃತ್ವದಲ್ಲಿ ಮತ್ತು ಉಮಾರಾಯಣ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಉದ್ದೇಶ ಕರೆದಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ನಾನು ಒಬ್ಬ ಹೋರಾಟಗಾರ, ನಾನು RTI ಕಾರ್ಯಕರ್ತ ಅಲ್ಲ. ನಾನು RTI ಕಾರ್ಯಕರ್ತನಾಗಿದ್ದರೆ ದಯವಿಟ್ಟು ಇದನ್ನ ಹೈಲೈಟ್ ಮಾಡಿ. ಒಬ್ಬ RTI ಕಾರ್ಯಕರ್ತನಾಗಿದ್ದರೆ ನನ್ನ ಹಕ್ಕು ಮಾಹಿತಿಗಳ ಹೆಸರು ಹೇಳ್ಕೊಂಡು ಇವತ್ತು ನನ್ನ ಜೀವನ ಮಾಡ್ತದೆ. ಒಬ್ಬ ಹಕ್ಕು ಮಾಹಿತಿ ಹೆಸರಲ್ಲಿ ಹೇಳ್ಕೊಂಡು ಇವತ್ತಿನ ಜೀವನ ಮಾಡುವಂಥ ಎಷ್ಟೋ ಜನ ಇದ್ದಾರೆ. ಎಷ್ಟೋ ಜನ ಇಲ್ಲ, ಒಬ್ಬ ಕದೀಮನ ಇದ್ದಾನೆ. ಹಕ್ಕು ಮಾಹಿತಿ ಹೆಸರು ಹೇಳ್ಕೊಂಡು ಇವತ್ತಿನ ದಿವಸ ತನ್ನ ಪ್ರಾಣ ರಕ್ಷಣೆಗಾಗಿ ಇವತ್ತಿನ ದಿವಸ ಆ ಒಂದು ಲಪಂಗನಿಗೆ, ಒಬ್ಬ ಲಂಚಕೋರನಿಗೆ, ಒಬ್ಬ ಹಗರಣಕೋರನಿಗೆ, ಒಬ್ಬ ದಗಲಬಾಜಿಗೆ, ಒಬ್ಬ ದಗಾಕೋರನಿಗೆ ಇವತ್ತಿನ ದಿವಸ ಈ ಸರ್ಕಾರ ಮತ್ತು ಅಧಿಕಾರಿ ವರ್ಗದವರು ಅವನಿಗೆ ಒಂದು ಸ್ಟನ್ ಗನ್, ಒಂದು ಗನ್ ಮ್ಯಾನ್ ಕೊಟ್ಟಿದ್ದಾರೆ. ಒಬ್ಬ ಸ್ಟನ್ ಗನ್ ಮ್ಯಾನ್ ಅಂತ ಕೊಟ್ಟಿದ್ದಾರೆ ಒಬ್ಬ ರಕ್ಷಣೆಗಾಗಿ. ಅವನು ಅಷ್ಟು ಪ್ರಾಮಾಣಿಕವಾಗಿದ್ರೆ, ನಮ್ಮ ರೀತಿಯಲ್ಲಿ ಹೋರಾಟಗಾರರಾಗಿದ್ರೆ, ನಿಜವಾದಂಥ ಹೋರಾಟ ಮಾಡುವಂಥ ಹೋರಾಟಗಾರರಾಗಿದ್ರೆ, ಪ್ರಾಮಾಣಿಕತನ ಇದ್ದಿದ್ರೆ, ಒಬ್ಬ ಹಕ್ಕು ಮಾಹಿತಿಗಾರನ ಬಳಿ, ಅಂದರೆ ರೈಟ್ ಆಫ್ ಇನ್ಫಾರ್ಮೇಶನ್ ಕೇಳುವಂತ ಒಬ್ಬ ಹಕ್ಕು ಮಾಹಿತಿಗಾರನ ಬಳಿ ಅವನ ಪ್ರಾಮಾಣಿಕತನ ಇದ್ರೆ ಇವತ್ತು ದಿವಸ ಈ ರೀತಿಯಾಗಿ ನಡು ಬೀದಿಯಲ್ಲಿ, ನಡು ರಸ್ತೆಯಲ್ಲಿ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡಬೇಕಾಗಿತ್ತು. ಅವನು ಒಬ್ಬ ಹಕ್ಕು ಮಾಹಿತಿಯ ಹೆಸರ ಕಡೆ ಕಬಳಿಸುವಂತ ಕದೀಮ, ಕಳ್ಳ, ಕರಬುಕ, ದಗಲಬಾಜಿ, ದಗಾಕೋರ. ಇವತ್ತಿನ ದಿವಸ ಅವನಿಗೆ ಅವನು ಒಬ್ಬನ ಪ್ರಾಣ ರಕ್ಷಣೆಗಾಗಿ ಒಬ್ಬ ಪೊಲೀಸ್ ಕೊಟ್ಟಿದ್ದಾರೆ ಅವನಿಗೆ ಆ ರಕ್ಷಣೆಗೆ. ಇದು ಸರ್ಕಾರ, ಇದು ಒಬ್ಬ ಅಧಿಕಾರಿ ವರ್ಗದವರು. ಅವನ ಅಂತ ಹಗರಣಕೋರನ ವಿರುದ್ಧ ಮಾನ್ಯ ಗೌರವಾನ್ವಿತ ಪೊಲೀಸ್ ಅಲ್ಲಿ ಇಲಾಖಾ ಅಧಿಕಾರಿಗಳು ಆತನ ವಿರುದ್ಧಕ್ಕೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಅಂತವನ ಲಪಂಗನಿಗೆ ಇವತ್ತಿನ ದಿವಸ ಒಬ್ಬ ಗನ್ಮ್ಯಾನ್ ಕೊಟ್ಟು ನೀನು ವಸೂಲಿ ಮಾಡಂತ ನೋಡಿ ವಸೂಲಿಗೆ ಅವರೇ ಪ್ರಚೋದನೆ ಕೊಟ್ಟಿದ್ದಾರೆ. ಎಂತ ನೀತಿಗೆಟ್ಟ ಸರ್ಕಾರ, ಎಂತ ನೀತಿಗೆಟ್ಟ ಅಧಿಕಾರಿಗಳು! ಇಂಥ ಸುಮಾರು ಸರ್ವೆ ನಂಬರ್ 136ರಲ್ಲಿ ಕಬಳಿಸಿರ್ತಕ್ಕಂಥ ಒಬ್ಬ ಇಸ್ಲಾಮಿಕ್ ಮತ ಬಾಂಧವರಾದಂತಹ ಅಫ್ಜಲ್ ಪಾಷಾ ಸನ್ನ ಅಫ್ಜಲ್ ಪಾಷಾ ಆಲಿಯಾಸ್ ಗಿಡ್ಡು ಪಾಷಾ, ಅಫ್ಜಲ್ ಪಾಷಾ ಆಲಿಯಾಸ್ ಗಿಡ್ಡು ಪಾಷಾ ಎನ್ನುವಂಥವರು ಈ ಒಂದು ಸರ್ವೆ ನಂಬರ್ 136 ಸಬ್ 13ರಲ್ಲಿ 1 ಎಕರೆ 7 ಗುಂಟೆ ಜಮೀನನ್ನ ಬಂಗಾರಪೇಟೆಯ ವಾಸಿಯಾದಂತಹ ಒಬ್ಬ ರವಿಕುಮಾರ್, ರವಿಕುಮಾರ್ ಸನ್ನಪ್ಪ ಆದಿನಾರಾಯಣ ಶೆಟ್ಟಿ ಎಂಬುವರಿಗೆ ವಂಚಿಸಿ ಆತನಿಗೆ ಪಾಪ ಯಾಮಾರಿಸಿ ಆತನಿಗೆ ನಾವು ಕ್ರಯ ಮಾಡಿ ಶುದ್ಧ ಕ್ರಯ ಮಾಡಿ ಇವತ್ತಿನ ದಿವಸ ಸರ್ಕಾರಿ ಗೋಮಾಳವನ್ನ ಆತನ ಹೆಸರಿಗೆ ಶುದ್ಧ ಕ್ರಯ ಮಾಡಿಕೊಟ್ಟಿದ್ದಾರೆ. ಅಂತ ಶುದ್ಧ ಕ್ರಯ ಮಾಡಿಕೊಟ್ಟಿರ್ತಕ್ಕಂಥ ಈ ಜಮೀನು ಅಂಗಡಿ ಮಳಿಗೆಗಳು ಏನಿದೆಯೋ ಪೂರಾ ಇದು ಖರಾಬ್ ಜಮೀನು, ಸರ್ಕಾರಿ ಜಮೀನು, ಇದು ರಾಜಕಾಲುವೆ, ಇದನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ಇವತ್ತೊಂದು ಈ ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅವರು. ಈ ಅಂಗಡಿ ಮಳಿಗೆಗಳಲ್ಲಿ ಇರ್ತಕ್ಕಂಥವ್ರು ಯಾರೂ ದಯವಿಟ್ಟು ಮಾಸಿಕ ಬಾಡಿಗೆಗಳನ್ನು ಕೊಡಬೇಡಿ. ಆ ಒಂದು ಯಾರ್ಯಾರು ನೀವು ಅಂಗಡಿ ಮಳಿಗೆಗಳಿದ್ದೀರೋ ಆ ಅಂಗಡಿ ಮಳಿಗೆಗಳು ನಿಮ್ಮ ಹೆಸರಿಗೆ ನಾವು ಖಾತೆ ಮಾಡಲಿಕ್ಕೆ ನಾವು ಈ ಸಂದರ್ಭದಲ್ಲಿ ನಾವು ಈ ಹೋರಾಟ ಮಾಡಲಿಕ್ಕೆ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿ ಕಚೇರಿಯ ಮುಂದೆ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ, ಹೋರಾಟವನ್ನು ಮಾಡ್ತೀವಿ. ಯಾರು ದಯವಿಟ್ಟು ಅಂಗಡಿಗಳಲ್ಲಿ ಯಾರ್ಯಾರು ಇವತ್ತಿನ ದಿವಸ ಬಾಡಿಗೆಗಳಿಗಿದ್ದೀರೋ ಯಾರು ಬಾಡಿಗೆಗಳನ್ನು ಕೊಡಬೇಡಿ. ನೀವು ಬಾಡಿಗೆಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ದಯವಿಟ್ಟು ನಮ್ಮ ದೂರವಾಣಿಯ ಮೂಲಕ ದೂರವಾಣಿಯ ನಂಬರನ್ನು ಕೊಟ್ಟು ಹೋಗಿರ್ತೀವಿ, ನಮಗೆ ಕಾರ್ಯ ಮಾಡಿ. ನಾವು ಯಾವುದೇ ಕಾರಣಕ್ಕೆ ನಿಮ್ಮ ಬಳಿ ಮಾಸಿಕ ತಿಂಗಳ ವೇತನಗಳನ್ನು, ಬಾಡಿಗೆ ವೇತನಗಳನ್ನು ನೀವು ಕೊಡಲಿಕ್ಕೆ ನಿರಾಕರಿಸಿ ಎನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಈ ಅಫ್ಜಲ್ ಪಾಷಾರವರಿಗೆ ಧಿಕ್ಕಾರ ಆಗ್ತಾ ಇದ್ದೀನಿ. ಅಫ್ಜಲ್ ಪಾಷಾ ಆಲಿಯಾಸ್ ಗಿಡ್ಡು ಪಾಷಾರವರಿಗೆ ಧಿಕ್ಕಾರ. ಈ ಅಫ್ಜಲ್ ಪಾಷಾ ಮತ್ತು ಗಿಡ್ಡು ಪಾಷಾ ಎಂದಂಥವ್ರು ಒಂದೇ ಹೆಸರಿನವರು. ಇವರು ಈ ಒಂದು ರವಿಕುಮಾರ್ ಸನ್ನಪ್ಪ ಆದಿನಾರಾಯಣ ಶೆಟ್ಟಿ ಅನ್ನವರಿಗೆ ವಂಚನೆ ಮಾಡಿರ್ತಕ್ಕಂಥ ಜಮೀನನ್ನ ಈಗ ಅವರೇ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳಿಗೆ ನಾನೇ ಒಪ್ಪಿಸಿ ಅವರಿಗೆ ಬಿಟ್ಟುಕೊಡುತ್ತೇನೆ, ಸರ್ಕಾರನೇ ಇದನ್ನು ವಶ ಮಾಡಿಕೊಳ್ಳಿ, ನಮ್ಗೆ ಬೇಡ ಬೇಡ ಎನ್ನುವಂಥ ರೀತಿಯಲ್ಲಿದ್ದಾರೆ. ಆದರೆ ವಂಚಿಸಿರ್ತಕ್ಕಂಥ ಈ ವಂಚಕನ ವಿರುದ್ಧ ಚೀಟಿಂಗ್ ಕೇಸು 420ರ ಕಾಯ್ದೆ ಪ್ರಕಾರವಾಗಿ ಆತನ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಆದ ಕಾರಣದಿಂದಾಗಿ ಮತ್ತು ಮಾನ್ಯ ಗೌರವಾನ್ವಿತ ನಾನು ಅಧಿಕಾರಿಗಳನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಕ್ಕುಮಾತೆ ಹೆಸರು ಹೇಳ್ಕೊಂಡು ಕದಿಯುವಂತ ಕದೀಮ ಅವನು ಯಾವನಾಗಿರ್ಲಿ ಅವನಿಗೆ ಸರಿಯಾದ ಪಾಠ ಕಲಿಸಿ, ಅವನು ದಂಧೆಕೋರ, ಪ್ರತಿಯೊಬ್ಬ ಆ ವಿದ್ಯಾರ್ಥಿ ನಿಲಯಗಳ ವಾರ್ಡನ್ ಅಂದ್ರೆ ನಿಲಯ ಪಾಲಕರ ಬಳಿ ಮಾಸಿಕವಾಗಿ ತಲಾ 5-5 ಸಾವಿರ ರೂಪಾಯಿಗಳನ್ನು ಕಬಳಿಸ್ತಾನೆ. ಅಧಿಕಾರಿಗಳ ಬಳಿ ಬೆದರಿಕೆ ಹಾಕಿ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾನೆ. ಅಂಥವ್ರಿಗೆ ಪ್ರಾಣ ರಕ್ಷಣೆಗೆಂದು ನೀವು ಪೊಲೀಸ್ ಇಲಾಖೆಯನ್ನು ಒದಗಿಸಿರುವುದು ತಪ್ಪು ಎನ್ನುವಂತ ಮಾತನ್ನು ಹೇಳ್ತದೆ. ಅದು ನಿಜವಾದಂತ RTI ಕಾರ್ಯಕರ್ತ ಅಲ್ಲ, ದಗಾಕೋರ, ದಗಲಬಾಜಿ, ವಂಚಕ, ಕೀಚಕ, ರಾಕ್ಷಸದ ಗುಣ ಹೊಂದಿರತಕ್ಕಂಥ ಒಬ್ಬ RTI ಕಾರ್ಯಕರ್ತ. ಅದು ಅವನು ನಾನು ನನ್ನ SC ಅಂತಂದ್ರೆ ಇವು ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಸೇರಿದವ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ. ಅಥವಾ ನೀನು ಎಂತ RTI ಕಾರ್ಯಕರ್ತ, ನನ್ನಂಗೆ ನೀನು ಬಂದು ಹೋರಾಟ ಮಾಡು, ಆಗ ನಾನು ಒಪ್ಕೊಳ್ತೀನಿ ನಿನ್ನ ನಿಜವಾದಂಥ RTI ಕಾರ್ಯಕರ್ತ ಅಂತೇಳಿ. ಕದ್ದಿರ್ತಕ್ಕಂಥ ಈ ಕದೀಮ ಅಫ್ಜಲ್ ಪಾಷಾ ಏನಿದ್ದಾರೆ ಅಂತವರ ವಿರುದ್ಧವಾಗಿ ಬಂದು ನೀನು ಹೋರಾಟ ಮಾಡಿ ಧ್ವನಿ ಎತ್ತಿ, ಆಗ ನಿನ್ನನ್ನು RTI ಕಾರ್ಯಕರ್ತ ಅಂತ ಒಪ್ಕೊಳ್ತೀನಿ. RTI ಹಸಿರಿನಲ್ಲಿ ದಂಧೆ ಮಾಡಿದ ದಗಲಕೋರ, ದಗಲಬಾಜಿ ನೀನು, ದಂಧೆಕೋರ. ಎಲ್ಲ ಅವರು ಅಷ್ಟು ಆಸ್ತಿ ಮಾಡಿದ್ದಾರೆ, ಇವರು ಇಷ್ಟು ಆಸ್ತಿ ಮಾಡಿದ್ದಾರೆ, ನೀನೆಷ್ಟು ಆಸ್ತಿ ಮಾಡಿದ್ಯಾ? ಬೇನಾಮಿ ಆಸ್ತಿಗಳು ಎಷ್ಟು ಮಾಡಿದ್ಯಾ? RTI ಕಾರ್ಯಕರ್ತನೇ ಎತ್ತು, ನಿನಗೆ ನಾಚಿಕೆ ಆಗಬೇಕು. ನಿನಗೆ ಒಂದು ರಕ್ಷಣೆಗೆ ಒಂದು ಪೊಲೀಸ್ ಬೇಕಾ? ನಿನಗೆ ನಾಚಿಕೆ ಆಗಲ್ಲ? ನಿನಗೆ ಪೊಲೀಸ್ ಇಟ್ಕೊಂಡು ಸುತ್ತಾಡ್ತೀಯ? ನಿನ್ನ ಇನಾಮ ಎಲ್ಲಿ ಬಂತು? ನೀನು ಕಟ್ಟಿರ್ತಕ್ಕಂಥ ಬಂಗ್ಲಾ ಎಲ್ಲಿ ಬಂತು? ನೀನೇನು ಸರ್ಕಾರಿ ನೌಕರನ? ಬಾ, ಈ ಅಫ್ಜಲ್ ಪಾಷಾ ವಿರುದ್ಧವಾಗಿ ನೀನು ಹೋರಾಟ ಮಾಡು. ಈ ಕದ್ದಿರ್ತಕ್ಕಂಥ ಈ ಕದೀಮರ ಈ ಅಫ್ಜಲ್ ಪಾಷಾ ವಿರುದ್ಧವಾಗಿ ಹೋರಾಟ ಮಾಡು. ನಾನು ಮಾಡಿದ ರೀತಿಯಲ್ಲಿ ಹೋರಾಟಗಳು ಮಾಡು, ಆಗ ನಿನ್ನ ನಿಜವಾದಂಥ ಕಾರ್ಯಕರ್ತ ಒಪ್ಕೊಳ್ತೀನಿ. ಆದರೆ ಹಕ್ಕು ಮಾಹಿತಿ ಹೆಸರಲ್ಲಿ ಕದಿಯುವಂತಹ ದಯವಿಟ್ಟು ಮಾನ್ಯ ಇಲಾಖೆಯವರೇ, ಮೊದಲು ಕೊಟ್ಟಿರ್ತಕ್ಕಂಥ ರಕ್ಷಣಾ ಇಲಾಖೆಯವರ ರಕ್ಷಣೆಯ ಒಂದು ಪೊಲೀಸ್ಗೆ ಬೆಲೆ ಇದೆ. ಆ ಪೊಲೀಸ್ ಅಧಿಕಾರಿಯನ್ನು ಹಿಂಪಡೆದು ಅವನನ್ನು ಸರಿಯಾದ ರೀತಿಯಲ್ಲಿ ನಡೆದುಕೊಳ್ಳಲಿಕ್ಕೆ ನೀವು ಸೂಕ್ತವಾದ ಕಾನೂನು ರೀತಿಯಲ್ಲಿ ಆತನ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಈ ಅಫ್ಜಲ್ ಪಾಷಾ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಂಡು ಈ ಒಂದು ಖರಾಬ್ ಏನಿದೆ 1 ಎಕರೆ 7 ಗುಂಟೆ, ಒಟ್ಟಾರೆ ಇರ್ತಕ್ಕಂಥ 4 ಎಕರೆ 37 ಗುಂಟೆ ಇದು ಸಂಪೂರ್ಣವಾಗಿ ಸರ್ಕಾರ ಅದೇ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇದು ಏನು ರೆವಿನ್ಯೂ ಆಕ್ಟ್ಸ್ ಪ್ರಕಾರ ಏನಿದೆಯಾ, ರೆವೆನ್ಯೂ ಕಾಯ್ದೆಗಳ ಪ್ರಕಾರವಾಗಿ ಇದನ್ನೆಲ್ಲ ಮುಟ್ಟುಗೋಲು ಹಾಕೋಬೇಕು. ರವಿಕುಮಾರ ಸನ್ನಾಪ್ ಆದಿನಾರಾಯಣ ಶೆಟ್ಟಿ ಬಿಟ್ಟುಕೊಂಡು ಈಗಲೂ ತಯಾರಾಗಿದ್ದಾರೆ ಅಂತ ವಂಚನೆ ಮಾಡಿದ ರವಿಕುಮಾರ್ ಸನ್ನಾಪ್ ಆದಿನಾರಾಯಣ ಶೆಟ್ಟಿಗೆ ವಂಚನೆ ಮಾಡಿರ್ತಕ್ಕಂಥ ಅಫ್ಜಲ್ ಪಾಷಾ ಆಲಿ ಸಣ್ಣ ಗಿಡ್ಡು ಪಾಷಾ ಆಲಿಯಸ್ ಗಿಡ್ಡು ಪಾಷಾ ಎನ್ನವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲಿಕ್ಕೆ ನಾವು ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಮತ್ತು ತಾಲೂಕು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳ್ಬಿಟ್ಟು, ಸಿದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.